ನಮಸ್ಕಾರ ಸ್ನೇಹಿತರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾರತದ ಆರ್ಥಿಕತೆ ಮತ್ತು ಕರ್ನಾಟಕದ ಆರ್ಥಿಕತೆ ಕುರಿತು ಪ್ರಶ್ನೆಗಳನ್ನು ಕೇಳಲಾಗ್ತಾ ಇರುತ್ತೆ. ಶೇಕಡ ಇಪ್ಪತ್ತರಷ್ಟು ಭಾಗದ ಪ್ರಶ್ನೆಗಳು ಭಾರತದ ಆರ್ಥಿಕತೆ ಮತ್ತು ಕರ್ನಾಟಕದ ಆರ್ಥಿಕತೆ ಇದರ ಜೊತೆಗೆ ಪ್ರಚಲಿತ ಅರ್ಥಶಾಸ್ತ್ರ ಕುರಿತಾದಂತಹ ವಿಷಯಗಳನ್ನು ಕೇಳಲಾಗ್ತಾ ಇರುತ್ತೆ. ಇದಕ್ಕೂ ಮೊದಲು ನಾವು ಅರ್ಥಶಾಸ್ತ್ರದ ಬೇಸಿಕನ್ನು ತಿಳಿದುಕೊಳ್ಬೇಕು. ಈ ಬೇಸಿಕ್ ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಾವು ಅರ್ಥಶಾಸ್ತ್ರವನ್ನು ಅರ್ಥ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾವು ಅರ್ಥಶಾಸ್ತ್ರದ ಬೇಸಿಕನ್ನು ಮೊದಲು ನಾವು ತಿಳಿದುಕೊಳ್ತಾ ಹೋಗೋಣ. ಉದಾಹರಣೆಗೆ ಅರ್ಥಶಾಸ್ತ್ರ ಅಂದರೆ ಏನು, ಅರ್ಥಶಾಸ್ತ್ರದ ಪ್ಯಾರಾಮೀಟರ್ಗಳೇನು, ಅರ್ಥಶಾಸ್ತ್ರ ಆರ್ಥಿಕತೆ ಯಾವ ಅಂಶಗಳ ಮೇಲೆ ನಡೀತಾ ಇರುತ್ತೆ, G D P G V A ಅಂದ್ರೇನು, ಈ ಎಲ್ಲ ವಿಚಾರಗಳನ್ನು ನಾವು ತಿಳಿದುಕೊಂಡ್ರಷ್ಟೇ ನಾವು ಆರ್ಥಿಕತೆಯ ಬಗ್ಗೆ ತಿಳಿಯೋದಕ್ಕೆ ಸಾಧ್ಯ. ಈ ಹಿಂದೆ ಭಾರತೀಯರಿಗೆ ಕಾನೂನಿನ ಪಾಠ ಸರಿಯಾಗಿ ಗೊತ್ತಿಲ್ಲ, ಸಂವಿಧಾನ ಅಂದರೆ ಏನು ಅಂತ ಗೊತ್ತಿಲ್ಲ ಅನ್ನೋ ಒಂದು ಮಾತುಗಳು ಕೇಳಿಬರ್ತಾ ಇದ್ವು. ಆದರೆ ಈಗ ಸಂವಿಧಾನ, ಕಾನೂನಿನ ಬಗ್ಗೆ ಅತಿ ಹೆಚ್ಚಿನ ತಿಳುವಳಿಕೆ ಜನರಲ್ಲಿ ಮೂಡ್ತಾ ಇದೆ. ಆದರೆ ಆರ್ಥಿಕತೆಯ ಬಗ್ಗೆ ಸರಿಯಾದ ಜ್ಞಾನ ತಿಳಿತಾ ಇಲ್ಲ. ಯಾಕೆ ಅಂತೇಳಿದ್ರೆ ಅರ್ಥಶಾಸ್ತ್ರ ಅಂದರೆ ಯಾವ ವಿಚಾರದ ಮೇಲೆ ನಡೆಯುತ್ತಿದೆ, ಅರ್ಥಶಾಸ್ತ್ರ ಅಂದರೆ ಏನು, ಅರ್ಥಶಾಸ್ತ್ರದ ವಿಚಾರ ವಸ್ತುಗಳು, ವಿಷಯ ವಸ್ತುಗಳು ಯಾವ ಯಾವುವು ಅನ್ನೋದು ಒಂದು ಅನುಮಾನ ಮತ್ತು ಗೊಂದಲಗಳನ್ನು ಸೃಷ್ಟಿ ಮಾಡುತ್ತೆ. ಹಾಗಾಗಿ ನಾವು ಅರ್ಥಶಾಸ್ತ್ರದ ಬಗ್ಗೆ ತಿಳಿಯೋದಕ್ಕೂ ಮೊದಲು ಅರ್ಥಶಾಸ್ತ್ರದ ಬೆಳೆದು ಬಂದ ಹಾದಿಯನ್ನು ನಾವು ನೋಡೋಣ. ಮಾನವನ ನಾಗರಿಕತೆ ಬೆಳೆಯೋದು ಬೆಳೆಯೋದು ಮೂರು ಪ್ರಮುಖ ಸಂಶೋಧನೆಗಳ ಮೂಲಕ. ಒಂದು ಬೆಂಕಿ, ಎರಡು ಚಕ್ರ, ಮೂರು ಹಣ. ಈ ಬೆಂಕಿ, ಚಕ್ರ, ಹಣ ಇದೆಯಲ್ಲ, ಈ ಮೂರು ವಸ್ತುಗಳು ಮಾನವನ ನಾಗರಿಕತೆ ಪ್ರಗತಿಯ ಹಾದಿಯಲ್ಲಿ ಸಾಗಲು ತುಂಬ ಉಪಯುಕ್ತವಾದಂತಹ ಒಂದು ಸಂಶೋಧನೆಗಳು ಅಂತ ನಾವು ಹೇಳ್ಬೋದು. ಮೊದಲು ಮಾನವ ಸಂಘಜೀವಿ ಆಗಿರಲಿಲ್ಲ, ಅಲೆಮಾರಿ ಆಗಿದ್ದ. ಅಲೆಮಾರಿ ಆಗಿದ್ದ ಅಂತ ಹೇಳಿದ್ರೆ ಆತ ತನಗೆ ಬೇಕಾದಂತಹ ಆಹಾರವನ್ನು ಹಸಿಯಾಗಿ ಸಿಕ್ಕ ಸಿಕ್ಕ ಪ್ರಾಣಿಗಳ ಭೇಟಿಯಾಡಿ ತನ್ನ ಹಸಿವನ್ನು ನೀಗಿಸ್ಕೊಳ್ತಾ ಇದ್ದ. ಆದರೆ ಯಾವಾಗ ಬೆಂಕಿಯ ಒಂದು ಸಂಶೋಧನೆ ಆಗುತ್ತೆ, ಈ ಬೆಂಕಿಯ ಸಂಶೋಧನೆ ಮಾನವನ ನಾಗರಿಕತೆಯನ್ನೇ ಬದಲಾಯಿಸುತ್ತೆ. ಮಾನವ ಅನಾಗರಿಕನಾಗಿ ಸಂಘಜೀವಿಯಾಗದೆ ಅಲೆಮಾರಿಯಾಗಿ ಜೀವಿಸಿದ್ದಂತಹ ವ್ಯಕ್ತಿ ನಂತರ ಬೆಂಕಿಯ ಸಂಶೋಧನೆಯ ನಂತರ ಒಂದೆಡೆ ನೆಲೆತು ಸಂಘಜೀವಿಯಾಗಿ ಜೀವನ ನಡೆಸೋದಕ್ಕೆ ಪ್ರಾರಂಭ ಮಾಡ್ತಾನೆ. ಈ ಸಂಘಜೀವಿ ಆದ ನಂತರ ಇಲ್ಲಿ ಅಗ್ರಿಕಲ್ಚರ್ ಕ್ಷೇತ್ರ ಬೆಳವಣಿಗೆಯನ್ನು ಹೊಂದುತ್ತೆ. ಅಂದರೆ ಕೃಷಿ ಬೆಳವಣಿಗೆಯನ್ನು ಹೊಂದುತ್ತೆ. ಯಾಕೆ ಅಂತೇಳಿದ್ರೆ ನದಿ ಮೂಲಗಳಲ್ಲಿ, ನದಿಯ ತಪ್ಪಲು ಪ್ರದೇಶಗಳಲ್ಲಿ ಅಥವಾ ನದಿ ಜಲಾನಯನ ಪ್ರದೇಶಗಳಲ್ಲಿ ಮಾನವ ಒಂದೆಡೆ ನಿಂತು ಜೀವನ ಜೀವಿಸೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆ ನಂತರ ತನಗೆ ಬೇಕಾದ ಆಹಾರಗಳನ್ನು ಬೆಳೆಯೋದಕ್ಕೆ ಪ್ರಾರಂಭ ಮಾಡ್ತಾನೆ. ಬೆಳೆಯೋದಕ್ಕೆ ಪ್ರಾರಂಭ ಮಾಡಿದ ನಂತರ ಕೃಷಿಯ ಬೆಳವಣಿಗೆ ಪ್ರಾರಂಭ ಆಗುತ್ತೆ. ಈ ಕೃಷಿಯ ಬೆಳವಣಿಗೆಯ ನಂತರ ಮನುಷ್ಯ ಚಕ್ರವನ್ನು ಕಂಡುಹಿಡಿತಾನೆ. ಈ ಚಕ್ರ ನಾಗರಿಕತೆಯ ವೇಗವನ್ನು ಮತ್ತಷ್ಟು ಹೆಚ್ಚಿಸುತ್ತೆ. ಅಂದರೆ ಒಂದು ಬೆಂಕಿಯ ಸಂಶೋಧನೆ ಮಾನವ ತನಗೆ ಬೇಕಾದಂಥ ಆಹಾರವನ್ನು ಸತ್ವಯುತವಾಗಿ ಮತ್ತು ರುಚಿಕರವಾಗಿ ಪಡೆಯೋದಕ್ಕೆ ಒಂದು ಸಹಕಾರಿ ಆಗುತ್ತೆ. ಮಾಂಸವನ್ನು ಬೇಯಿಸಿ ತಿನ್ಸೋ ತಿನ್ನೋದ್ರಿಂದ ಅದರ ರುಚಿ ಮತ್ತಷ್ಟು ಹೆಚ್ಚಳ ಆಗುತ್ತೆ. ಇದರಿಂದ ಮಾನವ ಕೃಷಿಯ ಒಂದು ಆಹಾರ ತನಗೆ ಬೇಕಾದಂಥ ಆಹಾರವನ್ನು ಬೇಯಿಸಿ ತಿನ್ನೋದ್ರ ಜೊತೆಗೆ ಕೃಷಿಯ ಮೂಲಕ ಸ್ವಾವಲಂಬನೆಯನ್ನು ಸಾಧಿಸೋಕ್ಕೆ ಮುಂದಾಗ್ತಾನೆ. ಈ ನಂತರ ಚಕ್ರ ಒಂದು ಸಂಶೋಧನೆ ಮತ್ತಷ್ಟು ನಾಗರಿಕತೆಯನ್ನು ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಈ ಚ ಬೆಂಕಿ ಮತ್ತು ಚಕ್ರ ಮತ್ತು ಕೃಷಿ ಈ ಮೂರು ಘಟನೆಗಳು ಮಾನವನ ಆರ್ಥಿಕತೆಗೆ ಒಂದು ವೇಗವನ್ನು ತಂದು ಕೊಡ್ತೇವೆ. ಯಾಕೆಂತೇಳಿದ್ರೆ ಕೃಷಿಯನ್ನು ಪ್ರಾರಂಭ ಮಾಡಿದಂತಹ ಮನುಷ್ಯ ತನಗೆ ಬೇಕಾದಂತಹ ವಸ್ತುಗಳನ್ನು ಬಾರ್ಟರ್ ಅಂದರೆ ವಸ್ತು ವಿನಿಮಯ ಪದ್ಧತಿಯ ಮೂಲಕ ಪಡೆಯೋದಕ್ಕೆ ಪ್ರಾರಂಭ ಮಾಡ್ತಾನೆ. ಯಾಕೆಂತೇಳಿದ್ರೆ ಕೃಷಿಯಲ್ಲಿ ತನಗೆ ಬೇಕಾದಂತಹ ಆಹಾರವನ್ನು ಬೆಳೆಯೋದಕ್ಕೆ ಪ್ರಾರಂಭ ಮಾಡ್ತಾನೆ. ಉದಾಹರಣೆಗೆ ಭತ್ತ, ರಾಗಿ. ಸೊ ಇದು ಒಂದು ಕಡೆ ಬೆಳೆಯೋದಕ್ಕೆ ಪ್ರಾರಂಭ ಮಾಡ್ತಾನೆ, ನಂತರ ಗೋಧಿ ಬೆಳೆಯೋದಕ್ಕೂ ಪ್ರಾರಂಭ ಮಾಡ್ತಾನೆ ಅಂತ ಅಂದ್ಕೊಳ್ಳಿ. ಈಗ ಒಬ್ಬ ಮನುಷ್ಯ ಅಥವಾ ಓರ್ವ ಕೃಷಿಕ ಭತ್ತವನ್ನು ಬೆಳೆಯಬಹುದು ಅಥವಾ ರಾಗಿಯನ್ನು ಬೆಳೆಯಬಹುದು ಅಥವಾ ಗೋಧಿಯನ್ನು ಬೆಳೆಯೋದಕ್ಕೆ ಸಾಧ್ಯ. ಯಾವಾಗ? ನಾಗರಿಕತೆಗಳ ಉಗಮದ ಸಂದರ್ಭದಲ್ಲಿ, ಅಂದರೆ ಕೃಷಿಯ ಚಟುವಟಿಕೆಯನ್ನು ಕೈಗೊಂಡ ನಂತರ ನಾಗರಿಕತೆಯ ಬೆಳವಣಿಗೆ ಪ್ರಾರಂಭ ಆಗುತ್ತೆ. ಈಗ ಭತ್ತವನ್ನು ಬೆಳೆದಂತಹ ರೈತ ತನಗೆ ಗೋಧಿಯನ್ನು ಪಡೆಯೋದಕ್ಕೆ ಏನು ಮಾಡ್ತಾನೆ? ಬಾರ್ಡರ್ ಬಾರ್ಟರ್ ಪದ್ಧತಿಯನ್ನು ಅಂದರೆ ವಸ್ತು ವಿನಿಮಯ ಪದ್ಧತಿಯ ಮೂಲಕ ಭತ್ತವನ್ನು ಕೊಟ್ಟು ಗೋಧಿಯನ್ನು ಪಡೆಯೋದಕ್ಕೆ ಪ್ರಾರಂಭ ಮಾಡ್ತಾನೆ. ಒಂದು ವೇಳೆ ಗೋಧಿ ಬೆಳೆದ ರೈತ ರಾಗಿ ಬೇಕು ಅಂತ ಹೇಳಿದ್ರೆ ಗೋಧಿಯನ್ನು ಕೊಟ್ಟು ರಾಗಿಯನ್ನು ಬೆಳೆಯೋದಕ್ಕೆ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಆಹಾರ ಧಾನ್ಯಗಳನ್ನು ಸುಲಭವಾಗಿ ವಸ್ತು ವಿನಿಮಯ ಪದ್ಧತಿಯಲ್ಲಿ ತೆಗೆದುಕೊಳ್ಳೋದಕ್ಕೆ ಸಾಧ್ಯ. ಆದರೆ ಇಲ್ಲಿ ತನಗೆ ಬೇಕಾದಂತಹ ಹಸು, ದನ ಮತ್ತು ಕುರಿ ಈ ರೀತಿಯ ಪ್ರಾಣಿಗಳನ್ನು ವಸ್ತು ವಿನಿಮಯ ಪದ್ಧತಿಯಲ್ಲಿ ಬೆಳೆ ಯಾವ ರೀತಿ ಪಡೆಯೋದಕ್ಕೆ ಸಾಧ್ಯ? ಸೊ ಇಲ್ಲಿ ವಸ್ತು ವಿನಿಮಯ ಪದ್ಧತಿಯಲ್ಲಿ ಸಮಸ್ಯೆ ತಲೆದೋರುತ್ತೆ. ಒಂದು ಹಸುವನ್ನು ಪಡೆಯೋದಕ್ಕೆ ಎಷ್ಟು ಗೋಧಿಯನ್ನು ತೆಗೆದುಕೊಡಬೇಕು ಅಥವಾ ಭತ್ತವನ್ನು ಕೊಡಬೇಕು ಅನ್ನೋ ಒಂದು ಸಮಸ್ಯೆ ತಲೆದೋರುತ್ತೆ. ಆ ನಂತರ ಈ ಸಮಸ್ಯೆಯನ್ನು ನಿವಾರಣೆ ಮಾಡೋದಕ್ಕೆ ಕಂಡು ಹಿಡಿದ ಸಾಧನವೇ ಹಣ.
ಈ ವಸ್ತು ವಿನಿಮಯ ಪದ್ಧತಿಯಲ್ಲಿ ಸಮಸ್ಯೆ ತಲೆದೋರಿದ ನಂತರ ಆ ಹಣವನ್ನು ಕಂಡುಹಿಡಿಯಲಾಗುತ್ತೆ. ಈ ಹಣ ಮೊದಲು ಒಂದು ಲೋಹದ ಪೀಸುಗಳು, ಅಮೂಲ್ಯ ಅಮೂಲ್ಯ ವಸ್ತುಗಳ ಮೂಲಕ ಈ ಹಣವನ್ನು ಚಲಾವಣೆ ಮಾಡಲಾಗ್ತಾ ಇರುತ್ತೆ. ಅಂದರೆ ಮೊದಲು ಹಣ ಎಂಬ ಹೆಸರು ಇರಲಿಲ್ಲ. ಈ ಲೋಹ ಮತ್ತು ಅಮೂಲ್ಯ ವಜ್ರಗಳು, ಅದ್ರ ಜೊತೆಗೆ ಅರಳುಗಳು ಮತ್ತು ಕೆಲವು ಚರ್ಮದ ವಸ್ತು, ಚರ್ಮವನ್ನು ಬಳಸಿ ಕೂಡ ಈ ವಸ್ತು ಧಾನ್ಯಗಳನ್ನು ಮತ್ತು ಕೆಲವು ವಸ್ತುಗಳನ್ನು ಪಡಿತಾ ಇರ್ತಾರೆ. ಸೊ ಇದು ಮಾನವನ ಆರ್ಥಿಕತೆ ವೇಗವನ್ನು ಪಡೆಯೋದಕ್ಕೆ ಸಾಧ್ಯವಾಗಿದ್ದು ಹಣ. ಈ ಆರ್ಥಿಕತೆ ವೇಗವನ್ನು ಪಡೆದದ್ದು ಈಗ ಮಾನವನ ಆರ್ಥಿಕತೆ ಮತ್ತಷ್ಟು ವೇಗವನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾದರೆ ಆರ್ಥಿಕತೆಯ ಚಟುವಟಿಕೆಗಳು ಯಾವ ಅಂಶಗಳ ಆಧಾರದ ಮೇಲೆ ನಡೆಯುತ್ತವೆ ಅನ್ನೋದಕ್ಕಿಂತ ಮೊದಲೇ ಆರ್ಥಿಕ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅಂತ ನಾವು ನೋಡೋಣ. ಯಾಕೆಂತ ಹೇಳಿದ್ರೆ ಆರ್ಥಿಕ ಪ್ರಕ್ರಿಯೆ ನಡಿಬೇಕಂದ್ರೆ ಕೆಲವೊಂದು ಅಂಶಗಳು ಅತಿ ಮುಖ್ಯ ಆಗಿರ್ತವೆ. ಅವು ಯಾವ್ದ್ಯಾವ್ದು ಅಂತ ನಾವು ನೋಡೋದಾದರೆ ಸರಕು ಮತ್ತು ಸೇವೆಗಳು, ಸರಕು ಮತ್ತು ಸೇವೆಗಳು, ಸೇವೆಗಳು, ಗ್ರಾಹಕ, ಗ್ರಾಹಕ, ಉತ್ಪಾದಕ, ಉತ್ಪಾದಕ ಮತ್ತು ವಿತರಕ. ಈ ನಾಲ್ಕು ಅಂಶಗಳು ಅತಿ ಮುಖ್ಯವಾಗಿ ಆರ್ಥಿಕ ಚಟುವಟಿಕೆಗಳ ನಡೆಯೋದಕ್ಕೆ ಸಾಧ್ಯ. ಇದು ಒಂದು ಚಕ್ರೀಯ ಘಟನೆ ಅಂತ ನಾವು ಕರಿಬೋದು. ಯಾಕೆಂತ ಹೇಳಿದ್ರೆ ಸರಕು ಸೇವೆಗಳ ಉತ್ಪಾದನೆ ಆದರೆ ಉತ್ಪಾದನೆ ಆದರೆ ಈ ಉತ್ಪಾದನೆಯಾದಂಥ ಸರಕು ಮತ್ತು ಸೇವೆಗಳನ್ನು ಗ್ರಾಹಕರಿಗೆ ತಲುಪ ತಲುಪಿಸೋದಕ್ಕೆ ವಿತರಕ ಬೇಕು. ಈ ಉತ್ಪಾದಕ ಈ ಸರಕು ಮತ್ತು ಸೇವೆಗಳನ್ನು ಉತ್ಪಾದನೆ ಮಾಡೋದಕ್ಕೆ ಬೇಕು. ಈ ಗ್ರಾಹಕ ಈ ಸರಕು ಮತ್ತು ಸೇವೆಗಳನ್ನು ಅನುಭೋಗಿಸೋದಕ್ಕೆ ಬೇಕು. ಸೊ ಹಾಗಾಗಿ ಈ ನಾಲ್ಕು ಅಂಶಗಳ ಆಧಾರದ ಮೇಲೆ ಆರ್ಥಿಕ ಪ್ರಕ್ರಿಯೆ ನಡೆಯುತ್ತಾ ಹೋಗುತ್ತೆ. ಈ ನಾಲ್ಕು ಅಂಶಗಳು ಇಲ್ಲ ಅಂತ ಹೇಳಿದ್ರೆ ಆರ್ಥಿಕ ಪ್ರಕ್ರಿಯೆ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಈ ಗ್ರಾಹಕ ಅಂತ ಹೇಳಿದ್ರೆ ಈತನನ್ನು ನಾವು ಅನುಭೋಗಿ ಅಂತ ನಾವು ಕರಿಬೋದು. ಅಂದರೆ ಅರ್ಥಶಾಸ್ತ್ರದಲ್ಲಿ ಯಾರು ವಸ್ತುವನ್ನು ಅನುಭವಿಸ್ತಾನೆ ಅಂದರೆ ತನಗೆ ಬೇಕಾದಂತಹ ವಸ್ತುಗಳನ್ನು ಪಡೆಯೋದಕ್ಕೆ ಸಾಧ್ಯ ಪಡೀತಾನೋ ಆತನನ್ನು ನಾವು ಗ್ರಾಹಕ ಅಥವಾ ಅನುಭೋಗಿ ಅಂತ ನಾವು ಕರಿತೀವಿ ಅರ್ಥಶಾಸ್ತ್ರದಲ್ಲಿ. ಉತ್ಪಾದಕ ಅಂತ ಹೇಳಿದ್ರೆ ಯಾರು ವಸ್ತುಗಳನ್ನು ಉತ್ಪಾದನೆ ಮಾಡ್ತಾನೋ ಆತನನ್ನು ಉತ್ಪಾದಕ ಅಂತ ನಾವು ಕರಿತೀವಿ. ವಿತರಕ ಅಂತ ಹೇಳಿದ್ರೆ ಈ ಗ್ರಾಹಕ ಮತ್ತು ಉತ್ಪಾದಕನ ನಡುವೆ ಮಿಡಲ್ ಅಂದರೆ ಮಧ್ಯವರ್ತಿಯಾಗಿ ಕೆಲಸವನ್ನು ಮಾಡೋನು. ಈ ಉತ್ಪಾದಕ ಉತ್ಪಾದನೆ ಮಾಡುವಂಥ ವಸ್ತುಗಳನ್ನು ಪಡೆದುಕೊಂಡು ಗ್ರಾಹಕನಿಗೆ ತಲುಪಿಸುವಂತಹ ಕೆಲಸವನ್ನು ಮಾಡುವಂಥವನ್ನ ನಾವು ವಿತರಕ ಅಂತ ನಾವು ಕರಿತೀವಿ. ಈ ವಿತರಕ ಗ್ರಾಹಕ ಮತ್ತು ಉತ್ಪಾದಕರ ನಡುವಿನ ಸೇತುವೆಯಾಗಿ ಕೆಲಸವನ್ನು ಮಾಡ್ತಾನೆ. ಈ ಸರಕು ಮತ್ತು ಸೇವೆಗಳು ಸ ಗ್ರಾಹಕನ ಕೈಗೆ ತಲುಪಬೇಕಂತ ಹೇಳಿದ್ರೆ ಈ ವಿತರಕ ಅತಿ ಮುಖ್ಯವಾಗಿ ಬೇಕಾದಂತಹ ಒಬ್ಬ ಮಧ್ಯವರ್ತಿ ಅಂತ ನಾವು ಹೇಳ್ಬೋದು. ಹಾಗಾಗಿ ಆರ್ಥಿಕ ಚಟುವಟಿಕೆ ಈ ನಾಲ್ಕು ಅಂಶಗಳ ಆಧಾರದ ಮೇಲೆ ನಡೆಯುತ್ತೆ. ಹಾಗಾದರೆ ಇಲ್ಲಿ ಅರ್ಥಶಾಸ್ತ್ರ ಎಂಬ ಪದ ಎಲ್ಲಿಂದ ಬಂತು? ಅರ್ಥಶಾಸ್ತ್ರ, ಆರ್ಥಿಕತೆ, ಈ ಎಲ್ಲ ಅಂಶಗಳು ಅಥವಾ ಪದಗಳನ್ನು ನಾವು ಯಾವ ರೀತಿ ನೋಡೋದಾದರೆ, ಅರ್ಥಶಾಸ್ತ್ರ ಅಂದರೆ ಹೇಳಿ ಅಂತ ಅಂದರೆ ಆರ್ಥಿಕ ಚಟುವಟಿಕೆ ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವೇ ಅರ್ಥಶಾಸ್ತ್ರ ಅಂತ ನಾವು ಕರಿತೀವಿ. ಅಂದರೆ ವಸ್ತುಗಳ ಉತ್ ವಸ್ತು ಮತ್ತು ಸೇವೆಗಳ ಉತ್ಪಾದನೆ, ವಿತರಣೆ ಮತ್ತು ಅನುಭೋಗ ಕ್ರಿಯೆಯನ್ನು ನಾವು ಅರ್ಥಶಾಸ್ತ್ರ ಅಂತ ನಾವು ಕರಿತೀವಿ. ಸೊ ಈ ಅರ್ಥಶಾಸ್ತ್ರ ಎಂಬ ಪದ ಮೊದಲನೇದಾಗಿ ನಾವೀಗ ಅರ್ಥಶಾಸ್ತ್ರ ಅಂದರೆ ಏನು ಅಂತ ನಾವು ತಿಳಿದುಕೊಂಡ್ವಿ. ಈ ಅರ್ಥಶಾಸ್ತ್ರ ಪದ ಎಲ್ಲಿಂದ ಬಂತು ಅನ್ನೋದಕ್ಕೂ ಮೊದಲೇ ಅರ್ಥಶಾಸ್ತ್ರದ ಪಿತಾಮಹ ಅಂತೇಳಿ ನಾವು ಆಡಮ್ ಸ್ಮಿತರನ್ನು ಕರಿತೀವಿ. ಆಡಮ್ ಸ್ಮಿತ್ರನ್ನು ನಾವು ಅರ್ಥಶಾಸ್ತ್ರದ ಪಿತಾಮಹ ಅಂತ ನಾವು ಕರಿತೀವಿ. ಇವರು ವೈಜ್ಞಾನಿಕವಾಗಿ ಅರ್ಥಶಾಸ್ತ್ರವನ್ನು ಅಧ್ಯಯನ ಮಾಡಿದಂತಹ ಮೊದಲಿಗರು. ಹಾಗಾಗಿ ಇವರನ್ನು ಅರ್ಥಶಾಸ್ತ್ರದ ಪಿತಾಮಹ ಅಂತ ಕರಿತೀವಿ. ಇದರ ಜೊತೆಗೆ ಬಂಡವಾಳಶಾಹಿ ಅರ್ಥಶಾಸ್ತ್ರದ ಪಿತಾಮಹ, ಬಂಡವಾಳಶಾಹಿ ಅರ್ಥಶಾಸ್ತ್ರದ ಪಿತಾಮಹ ಅಂತೇಳಿ ನಾವು ಕರಿತೀವಿ. ಸಾವಿರದ ಏಳ್ನೂರ ಎಪ್ಪತ್ತ ಆರರಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತಾರರಲ್ಲಿ ಇವರ an enquiry into nation nation of economy ಅನ್ನೋ ಪ ಒಂದು ಮಾರಲ್ ಸೈ ಮಾರಲ್ ಸೆಂಟಿಮೆಂಟ್ಸ್ ಅನ್ನೋ ಒಂದು ಪುಸ್ತಕ ಈ ಅರ್ಥಶಾಸ್ತ್ರಕ್ಕೆ ಒಂದು ತಳಹದಿಯನ್ನು ಹಾಕುತ್ತೆ. ಸೊ ಹಾಗಾಗಿ ಆಡಮ್ ಸ್ಮಿತ್ರವರನ್ನು ಅರ್ಥಶಾಸ್ತ್ರದ ಪಿತಾಮಹ ಅಂತ ಕರಿತೀವಿ. ಇದರ ಜೊತೆಗೆ ಅವರನ್ನು ಬಂಡವಾಳಶಾಹಿ ಆರ್ಥಿಕತೆಯ ಪಿತಾಮಹ ಅಂತ ಹೇಳಿ ನಾವು ಕರಿತೀವಿ. ಹಾಗಾದರೆ ಈ ಅರ್ಥಶಾಸ್ತ್ರ ಮ ಎಂಬ ಪದ ಅಂದರೆ ಅರ್ಥಶಾಸ್ತ್ರ ಈ ಪದ ಕನ್ನಡದ ಪದ ಆಗಿದೆ. ಈ ಕನ್ನಡದ ಪದ ಇಂಗ್ಲೀಷ್ನ ಎಕಾನಮಿ ಎಂಬ ಪದದಿಂದ ಬಂದಿದೆ. ಈ ಎಕಾನಮಿ ಎಂಬ ಪದದಿಂದ ಬಂದಿದೆ. ಈ ಎಕಾನಮಿ ಎಂಬ ಪದ ಎರಡು ಗ್ರೀಕ್ ವರ್ಡ್ಗಳಿಂದ ಬಂದಿದೆ. ಎರಡು ಗ್ರೀಕ್ ವರ್ಡ್ ಆಯಿತಾ. ಒಂದು ಗ್ರೀಕ್ ವರ್ಡು ಗ್ರೀಕ್ ಪದಗಳಿಂದ, ಎರಡು ಗ್ರೀಕ್ ಪದಗಳಿಂದ ಬಂದಿದೆ. ಒಂದು ಓಕೋಸ್, ಒಂದು ಓಕೋಸ್, ಇನ್ನೊಂದು ನೋಮೋಸ್. ಒಂದು ಓಕೋಸ್, ಎರಡು ನೋಮೋಸ್. ಓಕೋಸ್ ಅಂದರೆ ಕುಟುಂಬ. ಕನ್ನಡದಲ್ಲಿ ಕುಟುಂಬ ಎಂಬ ಪದ, ಕುಟುಂಬ ಎಂಬ ಅರ್ಥ ಬರುತ್ತೆ. ಇದು ನಿರ್ವಹಣೆ. ನೋಮೋಸ್ ಅಂದರೆ ನಿರ್ವಹಣೆ ಎಂಬ ಅರ್ಥವನ್ನು ಕೊಡುತ್ತೆ. ಅರ್ಥಶಾಸ್ತ್ರ ಅಂದರೆ ಸಿಂಪಲ್ಲು, ಕುಟುಂಬ ನಿರ್ವಹಣೆಯ ಕಲೆ. ಕನ್ನಡದಲ್ಲಿ ಅರ್ಥ, ಅರ್ಥಶಾಸ್ತ್ರದ ಅರ್ಥ ಕುಟುಂಬ ನಿರ್ವಹಣೆಯ ಕಲೆ ಅಂತೇಳಿ ನಾವು ಗುರುತಿಸ್ತೀವಿ. ನೋಡಿ, ಅರ್ಥಶಾಸ್ತ್ರ ಎಂಬ ಪದ ಇಂಗ್ಲೀಷ್ನ ಎಕಾನಮಿಯಿಂದ ಬಂದಿದೆ. ಈ ಎಕಾನಮಿ ಎಂಬ ಪದ ಗ್ರೀಕ್ನ ಎರಡು ಪದಗಳಿಂದ ಬಂದಿದೆ. ಒಂದು ಓಕೋಸ್, ಇನ್ನೊಂದು ನೋಮೋಸ್. ಈ ಓಕೋಸ್ ಅಂದರೆ ಕುಟುಂಬ ಅಂತ, ನೋಮೋಸ್ ಅಂದರೆ ನಿರ್ವಹಣೆಯ ಕಲೆ. ಸೊ ಎರಡೂ ಪದಗಳನ್ನು ನಾವು ಸೇರಿಸಿದ್ರೆ ಕುಟುಂಬ ನಿರ್ವಹಣೆಯ ಕಲೆಯನ್ನು ನಾವು ಅರ್ಥಶಾಸ್ತ್ರ ಅಂತೇಳಿ ನಾವು ಕರಿತೀವಿ ಸ್ನೇಹಿತರೆ. ಸೊ ಹೀಗೆ ಅರ್ಥಶಾಸ್ತ್ರ ನಾವು ಪ್ರಮುಖವಾಗಿ ಅರ್ಥಶಾಸ್ತ್ರದ ಪದಗಳನ್ನು ನಾವು, ಪದದ ಅರ್ಥವನ್ನು ನಾವು ತಿಳಿದುಕೊಂಡ್ವಿ. ಹಾಗಾದರೆ ಆರ್ಥಿಕತೆಯನ್ನು ನಿರ್ಧರಿಸುವಂತಹ ಅಂಶಗಳು ನಾಲ್ಕು ಇವೆ. ಆರ್ಥಿಕತೆಯನ್ನು ನಿರ್ಧರಿಸುವ ಅಂಶಗಳು ನಾಲ್ಕಿವೆ. ಒಂದು ಅನುಭೋಗ ಅನುಭೋಗ ಎರಡು ಉತ್ಪಾದನೆ, ಮೂರು ವಿತರಣೆ, ನಾಲ್ಕು. ಸೊ ಮೊದಲು ಅನುಭೋಗ ಅಂತ ಏನಂದರೆ ನಾವು ನೋಡೋಣ. ಒಂದು ಅನುಭೋಗ ಅಂತ ಹೇಳಿದ್ರೆ ವಸ್ತುಗಳನ್ನು, ಸರಕು ಮತ್ತು ಸೇವೆಗಳನ್ನು ಅನುಭವಿಸೋದು ಅಥವಾ ನಾವು ನಮ್ಮ ಅದಕ್ಕೆ ಸ್ವಾಧೀನಪಡಿಸ್ಕೊಳ್ಳೋದಕ್ಕೆ ನಾವು ಅನುಭೋಗ ಅಂತ ನಾವು ಕರಿತೀವಿ. ಇದು ಆರ್ಥಿಕತೆಯ ಮೊದಲನೆಯ ಅಂಶ. ಈ ಅನುಭೋಗವನ್ನು ಯಾರು ಅನುಭವಿಸ್ತಾರೆ ಅಥವಾ ಸ್ವಾಧೀನಕ್ಕೆ ಪಡಿತಾರೆ ಅವರನ್ನು ಅನುಭೋಗಿ ಅಂತ ನಾವು ಕರಿತೀವಿ. ಅನುಭೋಗಿ ಅಂತ ನಾವು ಕರಿತೀವಿ. ಈ ಅನುಭೋಗಿಯ ಅನುಭೋಗದ ಮಟ್ಟವನ್ನು ನಾವು ಅಳತೆ ಮಾಡಬೇಕಂದ್ರೆ ನಾವು ತುಷ್ಟಿಗುಣದ ಬಗ್ಗೆ ತಿಳಿದುಕೊಳ್ಬೇಕು. ತುಷ್ಟಿಗುಣ ಅಂದರೆ ಎಷ್ಟು ಪ್ರಮಾಣದಲ್ಲಿ ಈ ಅನುಭೋಗಿ ಈ ತೃಪ್ತಿಯನ್ನು ಪಡೆದಿದ್ದಾನೆ, ಒಂದು ವಸ್ತುವಿನಿಂದ ತೃಪ್ತಿಯನ್ನು ಪಡೆದಿದ್ದಾನೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಂದ್ರೆ ನಾವು ತುಷ್ಟಿಗುಣದ ಬಗ್ಗೆ ತಿಳಿಸ್ಕೊಳ್ಬೇಕು. ಆದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ತುಷ್ಟಿಗುಣದ ಬಗ್ಗೆ ಕೇಳೋದು ಅನುಮಾನ. ಕೇವಲ ಅನುಭೋಗ ಮತ್ತು ಅನುಭೋಗಿಯ ನಡುವೆ ಮಾತ್ರ ನಡೆಯುವಂತಹ ಒಂದು ಪ್ರಕ್ರಿಯೆಯಲ್ಲಿ ನಾವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನೋಡ್ತೀವಿ. ಈ ಅನುಭೋಗಿಯ ತೃಪ್ತಿಯ ಮಟ್ಟವನ್ನು ಅಳೆಯುವಂತಹ ಒಂದು ಸಿದ್ಧಾಂತ ತುಷ್ಟಿ ಗುಣ. ನೆಕ್ಸ್ಟು ಉತ್ಪಾದನೆ. ಉತ್ಪಾದನೆ ಅಂದರೆ ಸರಕು ಮತ್ತು ಸೇವೆಗಳನ್ನು ಅನುಕೂಲಕರ ಪರಿಸ್ಥಿತಿಗೆ ತರುವಂತಹ ಒಂದು ಕೆಲಸ, ಅಂದರೆ ಉತ್ಪಾದನೆ ಮಾಡೋದು. ಇದನ್ನು ನಾವು ಉತ್ಪಾದನೆ ಅಂತ ನಾವು ಕರಿತೀವಿ. ವಿತರಣೆ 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 ಅಂದರೆ ಮತ್ತು ಹಂಚಿಕೆ. ವಿತರಣೆ ಇದು ಸಾರಿ ಉತ್ಪಾದನೆ. ನೀವೀಗಾಗಲೇ ನೋಡಿದ ಹಾಗೆ ವಸ್ತು ಮತ್ತು ಸರಕು ಮತ್ತು ಸೇವೆಗಳನ್ನು ಅನುಭೋಗಿಗಳಿಗೆ ಕೊಡೋದಕ್ಕೆ ಉತ್ಪಾದನೆ ಮಾಡುವ ಕ್ರಿಯೆಯನ್ನು ನಾವು ಉತ್ಪಾದನೆ ಅಂತ ನಾವು ಕರಿತೀವಿ. ನೆಕ್ಸ್ಟು ವಿತರಣೆ. ವಿತರಣೆ ಅಂದರೆ ಈಗಾಗಲೇ ನಾವು ತಿಳಿದ ಹಾಗೆ ಮಧ್ಯವರ್ತಿ ಉತ್ಪಾದಕ ಮತ್ತು ವಿತರಕರ ಉತ್ಪಾದಕ ಮತ್ತು ಅನುಭೋಗಿಯ ಮಧ್ಯವರ್ತಿಯಾಗಿ ಕೆಲಸವನ್ನು ಮಾಡುವಂತಹ ವ್ಯಕ್ತಿಯನ್ನು ನಾವು ವಿತರಕ ಅಂತ ಕರಿತೀವಿ. ಈ ವಿತರಕ ಈ ವಿತರಕ ವಿತರಣೆ ಮಾಡುವಂತಹ ಕೆಲಸವನ್ನು ಮಾಡ್ತಾನೆ. ಹಾಗಾದರೆ ಈ ವಿತರಣೆಗೂ ಹಂಚಿಕೆಗೂ ಏನು ವ್ಯತ್ಯಾಸ? ಹಂಚಿಕೆನೂ ಒಂದೇ ಇದೆ, ವಿತರಣೆನೂ ಒಂದೇ, ಒಂದೇ ಅರ್ಥವನ್ನು ಕೊಡುತ್ತೆ ಅಂತ ನೀವು ತಿಳ್ಕೊಂಡಿರ್ಬೋದು. ಆದರೆ ಅರ್ಥಶಾಸ್ತ್ರದಲ್ಲಿ ಇದು ಬೇರೆ ಅರ್ಥವನ್ನು ಕೊಡುತ್ತೆ, ಹಂಚಿಕೆ ಬೇರೆ ಅರ್ಥವನ್ನು ಕೊಡುತ್ತೆ. ಈ ವಿತರಣೆ ಅನ್ನೋದು ಒಂದು ಉತ್ಪಾದಕ ಮತ್ತು ಉತ್ಪಾದಕ ಮತ್ತು ಅನುಭೋಗಿ ನಡುವೆ ನಡೆಯುವಂತಹ ಒಂದು ಪ್ರಕ್ರಿಯೆ. ವಿತರಣೆ ಉತ್ಪಾದಕ ಮತ್ತು ಅನುಭೋಗಿಯ ನಡುವೆ ನಡೆಯುವಂತಹ ಒಂದು ಪ್ರಕ್ರಿಯೆ. ಈ ಹಂಚಿಕೆ ಅನ್ನೋದು ಉತ್ಪಾದನಾಂಗಗಳ ನಡುವೆ ನಡೆಯುವಂತಹ ಒಂದು ಪ್ರಕ್ರಿಯೆ. ಉತ್ಪಾದನಾಂಗಗಳು ಉತ್ಪಾದನಾಂಗಗಳನ್ನು ನಾಲ್ಕು ಬ ನಾಲ್ಕನ್ನು ನಾವು ನೋಡ್ಬೋದು. ಈ ಹಂಚಿಕೆ ಅನ್ನೋ ಪ್ರಕ್ರಿಯೆ ಉತ್ಪಾದನಾಂಗಗಳ ನಡುವೆ ನಡೆಯುವಂತಹ ಒಂದು ಪ್ರಕ್ರಿಯೆ. ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ. ಈ ನಾಲ್ಕು ಉತ್ಪಾದನಾಂಗಗಳಿಗೆ ಕೆಲವೊಂದು ಹಂಚಿಕೆಯನ್ನು ಮಾಡಬೇಕಾಗುತ್ತೆ. ಈಗ ಭೂಮಿಗೆ ಭೂಮಿಗೆ ಶ್ರಮಕ್ಕೆ ಭೂಮಿಗೆ ಗೇಣಿಯನ್ನು ಕೊಡಬೇಕು, ಶ್ರಮಕ್ಕೆ ಕೂಲಿಯನ್ನು ಕೊಡಬೇಕು, ಬಂಡವಾಳಕ್ಕೆ ಬಂಡವಾಳ ಸಂಘಟನೆಗೆ ನೋಡಿ ಭೂಮಿಗೆ ಗೇಣಿಯನ್ನು ನಾವು ಕೊಡ್ತೀವಿ, ಶ್ರಮಕ್ಕೆ ಕೂಲಿ ಅಂದರೆ ಅದು ವೇತನ ಆದರೂ ಆಗಿರ್ಬೋದು ಅಥವಾ ಕೂಲಿನಾದರೂ ಆಗಿರ್ಬೋದು. ಇದನ್ನು ನಾವು ಕೂಲಿ ಅಂತ ಕರಿತೀವಿ. ಕೆಲವು ಗ್ರಾಮೀಣ ಪ್ರದೇಶಗಳಲ್ಲಿ ಇನ್ನೂ ಕೂಡ ವಸ್ತು ವಿನಿಮಯ ಪದ್ಧತಿಯನ್ನು ನೋಡ್ಬೋದು, ಅಥವಾ ಹಣಕ್ಕೆ ಬದಲಾಗಿ ವಸ್ತುಗಳನ್ನು ಕೂಲಿಯ ರೂಪದಲ್ಲಿ ಕೊಡೋದನ್ನು ನಾವು ನೋಡಿದ್ದೀವಿ. ಆಯಿತಾ? ನೆಕ್ಸ್ಟು ಬಂಡವಾಳಕ್ಕೆ ಲಾಭ ಸಾರಿ ಬಂಡವಾಳಕ್ಕೆ ಬಡ್ಡಿಯನ್ನು ಕೊಡ್ತೀವಿ, ಸಂಘಟನೆಗೆ ಲಾಭವನ್ನು ವಿತರಣೆ ಮಾಡ್ತೀವಿ. ನೋಡಿ, ಭೂಮಿಗೆ ಗೇಣಿಯನ್ನು ಕೊಡ್ತೀವಿ, ಶ್ರಮಕ್ಕೆ ಕೂಲಿಯನ್ನು ಕೊಡ್ತೀವಿ. ಆ ಕೂಲಿ ವಸ್ತುವಿನ ರೂಪದಲ್ಲಾದರೂ ಆಗಿರ್ಬೋದು ಅಥವಾ ಹಣದ ರೂಪದಲ್ಲಾದರೂ ಆಗಿರ್ಬೋದು ಅಥವಾ ಈ ಬೇ ಈ ವೇ ಬಿಲ್ ಮೂಲಕನಾದರೂ ಇದಕ್ಕೆ ಶ್ರಮಕ್ಕೆ ಕೂಲಿಯನ್ನು ನಾವು ಕೊಡ್ತೀವಿ. ನೆಕ್ಸ್ಟು ಬಂಡವಾಳಕ್ಕೆ ನಾವು ಬಡ್ಡಿಯನ್ನು ಕೊಡ್ತೀವಿ. ಯಾಕೆ ಬಡ್ಡಿಯನ್ನು ಕೊಡ್ತೀವಿ ಅಂದರೆ, ಒಂದು ವಸ್ತುವನ್ನು ಉತ್ಪಾದನೆ ಮಾಡಬೇಕಾದ್ರೆ ಅದಕ್ಕೆ ಬಂಡವಾಳವನ್ನು ಹೂಡಿಕೆ ಮಾಡಬೇಕು. ಆ ಬಂಡವಾಳಕ್ಕೆ ಲಾಭದ ರೂಪದಲ್ಲಿ ನಾವು ಬಡ್ಡಿಯನ್ನು ಕೊಡ್ತೀವಿ. ಉದಾಹರಣೆಗೆ ಬ್ಯಾಂಕು ನಿಮಗೆ ಸಾಲವನ್ನು ಕೊಟ್ಟರೆ ಆ ಸಾಲದ ಮೇಲೆ ಇಂತಿಷ್ಟು ಬಡ್ಡಿಯನ್ನು ನೀಡುತ್ತೆ. ಜೊತೆಗೆ ನೀವು ಕೈ ಸಾಲವನ್ನು ತೆಗೆದುಕೊಂಡ್ರೂ ಕೂಡ ನೀವು ಅವ್ರಿಗೆ ಸಾಲವನ್ನು ಬಡ್ಡಿಯ ರೂ ಸಾಲಕ್ಕೆ ಬಡ್ಡಿಯ ರೂಪದಲ್ಲಿ ಲಾಭವನ್ನು ಕೊಡ್ತೀವಿ. ಈ ಸಂಘಟಕ ಇದನ್ನಲ್ಲ, ಈ ಸಂಘಟಕ ವಸ್ತುಗಳನ್ನು ಉತ್ಪಾದನೆ ಮಾಡಬೇಕಾದ್ರೆ ತುಂಬ ಉಪಯುಕ್ತವಾದಂತಹ ಕೆಲಸವನ್ನು ಮಾಡ್ತಾನೆ ಮತ್ತು ನಿರ್ವಹಣೆಯನ್ನು ಮಾಡ್ತಾನೆ. ಅವನಿಗೆ ಬಂದಂತಹ ಲಾಭವನ್ನು ಈತನಿಗೆ ವಿತರಣೆ ಮಾಡಬೇಕಾಗುತ್ತೆ. ಈ ಲಾಭ ಹೇಗೆ ಕಳೀತಾರೆ ಅಂತೇಳಿದ್ರೆ, ಒಂದು ಭೂಮಿಗೆ ಗೇಣಿಯನ್ನು ಕೊಟ್ಟ ನಂತರ ಗೇಣಿ, ಕೂಲಿ, ಬಡ್ಡಿ ಇಷ್ಟನ್ನು ಕಳೆದ ನಂತರ ಉಳಿಯುವಂತಹ ಲಾಭವನ್ನು ಸಂಘಟಕ ಪಡೀತಾನೆ. ಇದು ಹಂಚಿಕೆಯಲ್ಲಿ ಉತ್ಪಾದನಾಂಗಗಳಾದಂತಹ ನಾಲ್ಕು ಉತ್ಪಾದನಾಂಗಗಳಿಗೆ ವಿತರಣೆ ಮಾಡಬೇಕಾದಂತಹ ಒಂದು ಲಾಭದ ಅಂಶಗಳು. ಸೊ ಈಗ ನಾವು ಒಂದು ಆರ್ಥಿಕ ಚಟುವಟಿಕೆಗಳಲ್ಲಿ ನಾವು ಅನುಭೋಗ, ಉತ್ಪಾದನೆ, ವಿತರಣೆ ಮತ್ತು ಹಂಚಿಕೆ ಬಗ್ಗೆ ತಿಳಿದುಕೊಂಡ್ವಿ. ನೆಕ್ಸ್ಟು ಅರ್ಥಶಾಸ್ತ್ರವನ್ನು ಭಾಗವಾಗಿ ವಿಂಗಡಣೆ ಮಾಡಲಾಗಿದೆ. ಅಂದರೆ ಅರ್ಥಶಾಸ್ತ್ರ ಕೇವಲ ಒಂದೇನಾ ಅಥವಾ ಹಲವು ಭಾಗಗಳನ್ನು ಹೊಂದಿದೆಯಾ ಅಥವಾ ವಿಧಗಳನ್ನು ಹೊಂದಿದೆಯಾ ಅಂತ ನಾವು ನೋಡೋದಾದರೆ, ನಾವು ಪ್ರಮುಖವಾಗಿ ಎರಡು ಭಾಗಗಳನ್ನು ನಾವು ನೋಡ್ತೀವಿ. ಒಂದು ಸೂಕ್ಷ್ಮ ಸೂಕ್ಷ್ಮ ಅರ್ಥಶಾಸ್ತ್ರ, ಎರಡು ಸಮಗ್ರ ಅರ್ಥಶಾಸ್ತ್ರ.
ಆಯಿತಾ? ಇದಿಷ್ಟು ನಾವು ಎರಡು ಪಾರ್ಟನ್ನು ನಾವು ನೋಡ್ತೀವಿ. ಈಗ ಮೂರನೇದು ಗಣಿತಾತ್ಮಕ ಅರ್ಥಶಾಸ್ತ್ರ. ಅರ್ಥಶಾಸ್ತ್ರ ಎಂಬ ವಿಭಾಗವನ್ನು ನಾವು ನೋಡಬಹುದು. ಅರ್ಥಶಾಸ್ತ್ರದಲ್ಲಿ ಈ ಮೂರೂ ವಿಭಾಗಗಳು ಅತಿ ಮುಖ್ಯವಾಗಿವೆ. ಯಾಕೆ ಅಂತ ಹೇಳಿದ್ರೆ, ಒಂದು ಸೂಕ್ಷ್ಮ ಅರ್ಥಶಾಸ್ತ್ರ ಇಂಡಿವಿಜುವಲ್ ಆಗಿ ಅಧ್ಯಯನವನ್ನು ಮಾಡುತ್ತೆ, ಸಮಗ್ರ ಅರ್ಥಶಾಸ್ತ್ರ ಸಮಗ್ರವಾಗಿ ಅಧ್ಯಯನವನ್ನು ಮಾಡುತ್ತೆ. ಈ ಎರಡೂ ಶಾಸ್ತ್ರಗಳಿಗೆ ಒಂದು ಬೇಸಾಗಿ ಅಥವಾ ಒಂದು ಉತ್ತಮ ಅಡಿಪಾಯವಾಗಿ ಕಾರ್ಯವನ್ನು ನಿರ್ವಹಿಸೋದು ಈ ಗಣಿತಾತ್ಮಕ ಅರ್ಥಶಾಸ್ತ್ರ. ಈ ಗಣಿತದ ಸೂತ್ರಗಳು ಅಥವಾ ಅಂಶಗಳು ಇಲ್ಲದೇ ಈ ಸೂಕ್ಷ್ಮ ಅರ್ಥಶಾಸ್ತ್ರವನ್ನು ನಿರೂಪಿಸೋದಾಗಲಿ ಅಥವಾ ಸಮಗ್ರ ಅರ್ಥಶಾಸ್ತ್ರವನ್ನು ನಿರೂಪಿಸೋದಾಗಲಿ ಸಾಧ್ಯ ಇಲ್ಲ. ಹಾಗಾಗಿ ಈ ಸೂಕ್ಷ್ಮ ಅರ್ಥಶಾಸ್ತ್ರ, ಸಮಗ್ರ ಅರ್ಥಶಾಸ್ತ್ರ ಮತ್ತು ಗಣಿತಾತ್ಮಕ ಅರ್ಥಶಾಸ್ತ್ರವನ್ನು ಮುಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. Thank you.